ಬೆಳಗಾವಿ ನಗರದಲ್ಲೀಗ ಇಂದ್ರಲೋಕವೇ ಧರೆಗಿಳಿದಂತೆ ಭಾಸವಾಗ್ತಾ ಇದೆ. ಇಡೀ ನಗರದಲ್ಲಿ ಜನಜಂಗುಳಿ ತುಂಬಿಕೊಂಡಿದೆ. ಜಗಮಗಿಸುವ ಶತಮಾನೋತ್ಸವದ ಈ ಬೆಳಕಿನ ಹಬ್ಬ ಹೇಗಿದೆ, ಜನ ಏನ್ ಹೇಳ್ತಾ ಇದ್ದಾರೆ, ಹಗಲು ರಾತ್ರಿ ಎನ್ನದೆ ಜನ ಈ ಸಂಭ್ರಮನ ಹೇಗೆ ಆಸ್ವಾದಿಸ್ತಾ ಇದ್ದಾರೆ, ಒಂದ್ರೆ ಒಂದ್ ನೋಡ್ಕೊಂಡು ಬರೋಣ ಬನ್ನಿ.
ಬೆಳಗಾವಿಯಲ್ಲೀಗ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ್ದೇ ವೈಭವ. ಈ ಐತಿಹಾಸಿಕ ಉತ್ಸವಕ್ಕಾಗಿ ಕುಂದಾನಗರಿ ಗಾಂಧಿಮಯವಾಗಿದೆ. ಎಂಟು ಕೋಟಿ ವೆಚ್ಚದಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಿದ್ದು ಇಡೀ ನಗರಕ್ಕೆ ಹೊಸ ರಂಗು ತುಂಬಿದೆ.
ಇಷ್ಟು ದಿನ ನಾವು Karnataka ದಲ್ಲಿ ಈ ತರ ಲೈಟಿಂಗ್ ನೋಡಿರೋದು ಬರೀ ಮೈಸೂರ್ ದಸರಾದಲ್ಲಿ ಮಾತ್ರ. ಬಟ್ ಈಗ ಬೆಳಗಾವಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಮೈಸೂರ್ ದಸರಾಗುನು ಆ ಒಂದು ಆ, ಒಂಥರ ತುಂಬಾ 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 ಚೆನ್ನಾಗಿ ಕಾಣಿಸ್ತಾ ಇದೆ ಬೆಳಗಾವಿ.
ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ವಾತಂತ್ರ್ಯ ಯೋಧರ ಅಧಿವೇಶನ ನಡೆದ ವೀರಸೌಧದ ಆವರಣವಂತೂ ಹುಬ್ಬೇರಿಸುವಂತಿದೆ. ಕಾಂಗ್ರೆಸ್ ರಸ್ತೆಯಲ್ಲಿ ಕಮಾನುಗಳು, ಇಕ್ಕೆಲೆಗಳ ಫುಟ್ಪಾತ್, ಪ್ರತಿ ಮರಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಿರ್ಮಿಸಿದ್ದ ಹಂಪಿ ವಿರೂಪಾಕ್ಷ ದೇವಾಲಯದ ಮಾದರಿಯ ಮಹಾದ್ವಾರವನ್ನೇ ಮರು ನಿರ್ಮಾಣ ಮಾಡಲಾಗಿದ್ದು ಇದು ವಿಶೇಷವಾಗಿದೆ.
ಬರುವಾಗೆಲ್ಲ ಲೈಟಿಂಗ್ ಡೆಕೋರೇಷನ್ ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಅಲ್ಲಿ ನಾವು ದುರ್ಗಾದೇವಿಯನ್ನ, ಕೃಷ್ಣನ, ಯಕ್ಷ ಯಕ್ಷಗಾನ, ಆಮೇಲೆ ರೆಡ್ ಫೋರ್ಟ್ ಇವೆಲ್ಲ ಲೈಟ್ ನಿಂದ ಮಾಡಿದ್ದಾರೆ. ಆ ಎಸ್ಪೆಷಲಿ ಗಾಂಧಿ ಗಾಂಧಿನಗರದಲ್ಲಿ ದುರ್ಗಾದೇವಿ ಮೂರ್ತಿಯನ್ನ ಮಾಡಿದ್ದಾರೆ. ಆಮೇಲೆ ಅದು ಒಂದ್ ಒಂದ್ ಸೆಕೆಂಡ್ ಬಂದ ತಕ್ಷಣ ಆ, ಸಿಂಹದ ಬರುತ್ತೆ, ಆಮೇಲೆ ಅಲ್ಲಿ ಹೋಮ ಮಾಡೋದ್ ಬರುತ್ತೆ. ಈ ರೀತಿ ಎಲ್ಲ ಬರೋದನ್ನ ನೋಡಿ ನಮಗೂ ಖುಷಿ ಆಯ್ತು.
ದೀಪಾಲಂಕಾರ ನೋಡಲು ಜನ ತಂಡೋಪತಂಡವಾಗಿ ಬರುತ್ತಿದ್ದಾರೆ. ಮೈಸೂರು ದಸರೆಯ ಸಡಗರವೇ ಸೃಷ್ಟಿಯಾದಂತೆ ಭಾಸವಾಗುತ್ತಿದೆ. ಚಿಣ್ಣರಂತೂ ಜಗಮಗಿಸುವ ದೀಪಗಳ ಮುಂದೆ ನಿಂತು ಕುಣಿದು ಕುಪ್ಪಳಿಸುತ್ತಿದ್ದಾರೆ. ರಾಣಿ ಚೆನ್ನಮ್ಮ ವೃತ್ತ, ಅಂಬೇಡ್ಕರ್ ರಸ್ತೆ, ಶ್ರೀ ಕೃಷ್ಣದೇವರಾಯ ವೃತ್ತ, ಅಶೋಕ ವೃತ್ತ, ಕೆಎಲ್ಇ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿಯವರೆಗೂ ದೀಪಗಳ ಸಾಲು ಕಣ್ಣು ಕೋರೈಸುವಂತಿದೆ.
ಎಲ್ಲಾ ಕಡೆ ಚೆನ್ನಮ್ಮ, ಕನಕದಾಸರು, ಗೌತಮ ಬುದ್ಧ ಈ ತರ ಎಲ್ಲಾ ಮಾ- ಎಲ್ಲಾ ಆ, ನಾವು ಅವರನ್ನ ಮಾದರಿಯನ್ನ ಅಂತ ಇಟ್ಟುಕೊಂಡು ಅವರ ಹೇಳಿದ ವ್ಯಾಲ್ಯೂಸ್ ಅನ್ನ ಪಾಲಿಸ್ಬೇಕು. ಈ ಖುಷಿಯನ್ನ ನೋಡಿ, ಈ ಸಂಭ್ರಮನ ನೋಡಿ, ನಾವು ಫ್ಯಾಮಿಲಿ ಎಲ್ಲ ನಾವು ಈ ಈ ಇಷ್ಟು ಟೈಮ್ ಅಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ನೋಡಕ್ ಬಂದಿದೀವಿ. ತುಂಬಾನೇ ಸಂತೋಷವಾಗ್ತಾ ಇದೆ.
ಚರಕ ನೇಯುತ್ತಿರುವ ಗಾಂಧಿ, ದಂಡಿ ಯಾತ್ರೆ, ರಾಣಿ ಚೆನ್ನಮ್ಮ, ದೇವಾನುದೇವತೆಗಳು, ಐತಿಹಾಸಿಕ ಸ್ಥಳಗಳು, ಮಂದಿರಗಳನ್ನು ಬಲ್ಬ್ಗಳ ತೋರಣದಲ್ಲಿ ಕಳೆಗಟ್ಟುವಂತೆ ಮಾಡಲಾಗಿದೆ.
ಸರಿಸುಮಾರು ನೂರ ನಾಲ್ಕು ಕಿಲೋಮೀಟರ್ ನಾವು ದೀಪಾಲಂಕಾರವನ್ನು ಈಗ ಮಾಡಿದ್ದೀವಿ. ಅದಲ್ಲದೆ ಸರಿಸುಮಾರು ತೊಂಬತ್ತು ಸರ್ಕಲ್ ಹಾಗೂ ಕ್ರಾಸ್ ರೋಡ್ಸ್ ಕಡೆ ದೀಪಾಲಂಕಾರವನ್ನು ಮಾಡಿದ್ದೀವಿ.
ಇದು ನನ್ನ ಪ್ರಕಾರ ಮೈಸೂರನ್ನು ಮೀರಿ, ಈ ಸತಿ ಮೈಸೂರು ದಸರಾನು ಮೀರಿ ಬೆಳಗಾವಿನಲ್ಲಿ ಈ ತಿಂಗಳೇ ಏನು ನಾವು ದೀಪಾಲಂಕಾರ ಮಾಡಿದ್ದೀವಿ, ಇದು ರಾಜ್ಯಕ್ಕೆ ಮಾದರಿ ಆಗುತ್ತೆ.
ತೊಂಬತ್ತು ವೃತ್ತ ಮತ್ತು ಚೌಕಗಳಿಗೆ ರಾಜಕಳೆ ನೀಡಲಾಗಿದೆ. ಎಪ್ಪತ್ತು ಕಡೆ ವಿದ್ಯುತ್ ಪ್ರತಿಕೃತಿಗಳನ್ನು ಅಳವಡಿಸಲಾಗಿದೆ. ಎರಡು ಲಕ್ಷ ಎಲ್ಇಡಿ ಬಲ್ಬ್ಗಳನ್ನು ಬಳಸಲಾಗಿದೆ.